ಹಲೋ ಎವ್ರಿವನ್, ಐವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಎಲ್ಲ ಭಾಗಗಳನ್ನು ಗುರುತಿಸಿ. ಇಲ್ಲಿ ಒಂದು ಪ್ರಣಾಳದ ಒಳಗಡೆಗೆ ನೀರಿನಲ್ಲಿ ಅದ್ದಿದಂತಹ ಗಾಜಿನ ನೂಲನ್ನ ತಗೊಂಡು ಅದಕ್ಕೆ ಬರ್ನರ್ನ ಸಹಾಯದಿಂದ ಬೆಂಕಿಯನ್ನ ಒಡ್ಡಿದಾಗ ಆ ಗಾಜಿನ ನೂಲಿನಲ್ಲಿರುವಂತಹ ನೀರು ಹಬೆಯಾಗಿ ಪರಿವರ್ತನೆ ಆಗತ್ತೆ. ಆ ಹಬೆ ಯಾವಾಗ ಈ ಲೋಹದ ಚೂರಿನ ಜೊತೆಗೆ ವರ್ತಿಸತ್ತೋ, ಇಲ್ಲಿ ನಿಮ್ಗೆ ಲೋಹದ ಚೂರು ಕಾಣಿಸ್ತಾ ಇರಬಹುದು, ಇದು ಲೋಹದ ಆ ಒಂದು ತೆಳುವಾದ ತುಂಡನ್ನ ತಗೊಂಡಿರ್ತಾರೆ. ಹಬೆ ಮತ್ತೆ ಲೋಹದ ಚೂರು ವರ್ತಿಸಿದಾಗ ಅಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವು ನೋಡಬಹುದು. ಲೋಹದ ಆಕ್ಸೈಡ್ ಅಥವಾ ಹೈಡ್ರಾಕ್ಸೈಡ್ ಉಂಟಾದ್ರೆ ನಂತರದಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗಿರುತ್ತೆ. ಆ ಹೈಡ್ರೋಜನ್ ಅನಿಲ ಇಲ್ಲಿ ನಿರ್ಗಮನ ನಾಳದ ಮೂಲಕ ಇಲ್ಲಿ ನೀರಿನ ಟಬ್ಬನ್ನ ಸೇರಿ ಅಲ್ಲಿ ಆ ಒಂದು ಅದರ ಒಳಗಡೆಗೆ ಮತ್ತೆ ಬೋರಲಾಗಿ ಇಟ್ಟಂತಹ ಪ್ರಣಾಳದ ಒಳಗಡೆಗೆ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಹೀಗೆ ಕಾಣಿಸ ಕಾಣಿಸುತ್ತೆ. ಸೊ ಇದ್ರ ಒಳಗಡೆಗೂ ನೀರಿರತ್ತೆ, ಇಲ್ಲಿ ಮೇಲ್ಗಡೆಗೆ ಹೈಡ್ರೋಜನ್ ಅನಿಲ ತುಂಬಿಕೊಳ್ಳೋದನ್ನ ನಾವು ಗಮನಿಸಬಹುದು. ಸೊ ಇಲ್ಲಿ ಈ ಸ್ತಂಭ, ಇದೊಂದು ಸ್ತಂಭ, ಇಲ್ಲಿ ರಬ್ಬರ್ನ ಬಿರಡೆ ಇರತ್ತೆ, ಲೋಹದ ಚೂರು, ಬರ್ನರ್ ಇವೆಲ್ಲವೂ ಈ ಒಂದು ಪ್ರಯೋಗದ ಭಾಗಗಳಾಗಿದೆ. ಸೊ ಈ ಚಿತ್ರವನ್ನ ಬರೆದು ಎಲ್ಲ ಭಾಗಗಳನ್ನ ಇಲ್ಲಿ ತೋರಿಸಿರುವಂತೆ ಗುರುತಿಸಿದ್ರೆ ನಮ್ಗೆ ಆ ಈ ಒಂದು ಪ್ರಶ್ನೆಯ ಉತ್ತರ ಸರಿಯಾಗಿರತ್ತೆ.